ಇಲ್ಲಿ ಬಂದಿರುವ ಉದ್ದೇಶ ನಿಮಗೆಲ್ಲ ಗೊತ್ತಿದೆ. ರಾಜ್ಯ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಅಧೀನದಲ್ಲಿ ವಿದ್ಯುತ್ ಸರಬರಾಜು ಕಂಪನಿಗಳು ಏನು ಭ್ರಷ್ಟ ಕಾನೂನುಗಳು, ಅವೈಜ್ಞಾನಿಕ ಕಾನೂನುಗಳು ಕಾನೂನುಗಳು ತಂದು ಇವತ್ತು ಬಡವರ, ದೀನ ದಲಿತರ, ರೈತರ, ಬಡ ಗುತ್ತಿಗೆದಾರರ ರಕ್ತ ಹೀರುವಂತಹ ಕಾನೂನನ್ನು ತಂದು ನಾವೆಲ್ಲ ಬೀದಿಗೆ ಬಂದಿದ್ದೀವಿ. ಇವತ್ತು ಸರ್ಕಾರಕ್ಕೆ ಮನವರಿಕೆ ಮಾಡಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡಲು ಬಂದಿದ್ದೀವಿ. ನಮ್ಮ ಪ್ರಮುಖವಾದ ಬೇಡಿಕೆಗಳು, ಮೀಟರ್ ಮಾಫಿಯಾ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಮೀಟರ್ ಮಾಫಿಯಾ ರದ್ದಾಗಬೇಕು. ಏನಪ್ಪ ಈ ಮೀಟರ್ ಮಾಫಿಯಾ ಅಂತಂದ್ರೆ, ಸ್ವತಂತ್ರ ಬಂದಾಗಿಂದ ಇದುವರೆಗೂ ನಾವು ಮುನ್ನೂರು ರೂಪಾಯಿ ಮೀಟ್ರು, ಇನ್ನೂರು ರೂಪಾಯಿ ಮೀಟ್ರು, ಐನೂರು ರೂಪಾಯಿ ಮೀಟ್ರು, ಈಗ ಸಾವಿರ ರೂಪಾಯಿ ಮೀಟರ್ ಹಾಕ್ತಾ ಇದ್ದೀವಿ. ಈ ಒಂದು ಮೀಟ್ರಿಂದ ಯಾರಿಗೂ ತೊಂದರೆ ಇಲ್ಲ, ಸರಬರಾಜು ಕಂಪನಿಗಳವ್ರಿಗೂ ತೊಂದರೆ ಇಲ್ಲ, ಗ್ರಾಹಕರಿಗೂ ತೊಂದರೆ ಇಲ್ಲ. ಏಕಾಏಕಿ ಸರ್ಕಾರಗಳು ಮತ್ತು ವಿದ್ಯುತ್ ಸರಬರಾಜು ಕಂಪನಿಗಳವರು ಇತ್ತೀಚೆಗೆ ಹೊಸ ಅವೈಜ್ಞಾನಿಕ ಸುತ್ತೋಲೆಯನ್ನು ತಂದು ಐದು ಸಾವಿರ ರೂಪಾಯಿ ಮಾಡಿದರೆ ಒಂದು ಮೀಟರ್ಗೆ, ಒಂದು ಮನೆಗೆ ವಿದ್ಯುತ್ ಶಕ್ತಿ ಸಂಪರ್ಕ ಪಡೆಯಬೇಕಾದ್ರೆ, ನಾವು ಆ ಮನೆಗೆ ಮೀಟರ್ ಹಾಕ್ಬೇಕಾದ್ರೆ ಬರೀ ಮೀಟರ್ ಕಾಸ್ಟೇ ಐದು ಸಾವಿರ ಮಾಡಿದರೆ. ಇದು ಹಿಂದೆ ಇದ್ದಂತಹ ದರಕ್ಕಿಂತ ನೂರು ಪಟ್ಟು ಜಾಸ್ತಿ ಆಗಿದೆ. ಏನು ವಿದ್ಯುತ್ ಸರಬರಾಜು ಕಂಪನಿಗಳಿದಾವೆ, ಇವು ಯಾವ ಸರ್ವಿಸ್ ಮಾಡುವಂತ ಕಂಪನಿಗಳಲ್ಲ, ಇವು ಬಿಸ್ನೆಸ್ ಮಾಡುವಂತ ಕಂಪನಿಗಳು. ಅವರು ನಾಲ್ಕು ರೂಪಾಯಿ ಐದು ರೂಪಾಯಿಗೆ ಯೂನಿಟ್ ಪರ್ಚೇಸ್ ಮಾಡ್ತಾರೆ, ನಮಗೆ ಗ್ರಾಹಕರಿಗೆ ಹತ್ತು ರೂಪಾಯಿಗೆ ಕೊಡ್ತಾರೆ. ಇದು ಯಾವುದೇ ಸಾರ್ವಜನಿಕ ವಲಯದಲ್ಲಿ ಸರ್ವಿಸ್ ಮಾಡುವಂತ ಕಂಪನಿಗಳಲ್ಲ, ಇವು ಮಾರಾಟ ಕಂಪನಿಗಳು. ಇವು ಮಾರಾಟ ಕಂಪನಿಗಳಾದಾಗ ಅವ್ರಿಗೆ ಏನಾದ್ರೂ ಹೆಚ್ಚುವರಿ ಬೇಕಾದಾಗ, ಅವರ ಅಭಿವೃದ್ಧಿಗೆ ಬೇಕಾದಾಗ, ಅವರಿಗೆ ಇಷ್ಟಕ್ಕೆ ಬಂದಂಗೆ ಮೀಟರ್ ಹಾಕೋಬೇಕಾದ್ರೆ ಒಂದು ಬುದ್ಧಿವಂತ ಮೀಟರ್ ಅಂತ ಅಂದ್ಬಿಟ್ಟು ಇತ್ತೀಚೆಗೆ ತಂದಿದ್ದಾರೆ. ಇದು ಯಾರೋ ಮೀಟರ್ ಸಪ್ಲೈ ಮಾಡ್ತಾರಲ್ಲ ಅವರು ಉದ್ಧಾರ ಆಗ್ತಾರೆ ಹೊರತು ಇನ್ನು ಯಾರು ಉದ್ಧಾರ ಆಗೋದಿಲ್ಲ. ಇದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿದೆ, ತುಂಬಾ ತೊಂದರೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಅದಕ್ಕೆ ಅವರಿಗೆ ಬೇಕಾದ್ರೆ ಇಲಾಖೆಯವರೇ ಮೀಟರ್ ಬೇಕಾದ್ರೆ ಫಿಕ್ಸ್ ಮಾಡ್ಕೊಂಡ್ಲಿ, ಅವ್ರು ಎಷ್ಟು ಸಾವಿರದ ಬೇಕಾದ್ರೆ ಹಾಕೊಳ್ಳಿ, ನಮ್ಗೇನ್ ತೊಂದರೆ ಇಲ್ಲ. ನಾವು ಸಾವಿರ ರೂಪಾಯಿ ಮೀಟರ್ ಹಾಕ್ತೀವಿ. ಅವ್ರಿಗೆ ಚೆಕ್ ಮೀಟರ್ ಬೇಕಾದ್ರೆ ಅವ್ರು ಕೂತಿದ್ದ ಕಡೆ ರೀಡಿಂಗ್ ತಗೊಂಡು ಅವರಿಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಇಲ್ಲ, ಸಿಬ್ಬಂದಿ ಸಿಬ್ಬಂದಿಗಳು ಕಡಿಮೆ ಆಗ್ತಾರೆ, ವೆಚ್ಚ ಕಡಿಮೆ ಆಗುತ್ತೆ, ಅವರು ಅಭಿವೃದ್ಧಿ ಹೊಂದ್ತಾರೆ. ಆ ಅಭಿವೃದ್ಧಿ ಹೊಂದಿದ್ದಕ್ಕೆ ಜನಸಾಮಾನ್ಯರು ಯಾವುದೇ ಕಾರಣಕ್ಕೂ ಹೊಣೆ ಆಗಬಾರದು. ಅದೇ ತರ ರೈತರಿಗೆ ಹೊಸ ಬೋರ್ವೆಲ್ಗೆ ಮೂಲಭೂತ ಸೌಕರ್ಯ ಒದಗಿಸಲು ಸರ್ಕಾರ ಸುಮಾರು ಸ್ವಾತಂತ್ರ್ಯ ಬಂದಾಗಿಂದ ಇದುವರೆಗೂ ಸಹ ಎಲ್ಲ ಸರ್ಕಾರಗಳು ಸಹ ಒಂದು ಒಳ್ಳೆತನದಿಂದ ನಡೆಸ್ಕೊಂಡು ಒಳ್ಳೆ ಸುತ್ತೋಲೆಗಳು ಕೊಟ್ಟು ಎಲ್ರಿಗೂ ಜನಸಾಮಾನ್ಯರಿಗೆ ಅನುಕೂಲವಾಗಿರುವಂತ ರೀತಿಯಲ್ಲಿ ಆ ಕಾನೂನನ್ನು ತಂದು ಸುವ್ಯವಸ್ಥಿತವಾಗಿ ಕಾಪಾಡಿದ್ದಾರೆ. ಇತ್ತೀಚೆಗೆ ಏನಾಗಿದೆ, ಆರು ತಿಂಗಳಾಯ್ತು ಅಕ್ರಮ ಸಕ್ರಮ ಯೋಜನೆಯನ್ನು ಬಂದ್ ಮಾಡಿ ಸ್ವಯಂ ಕಾಮಗಾರಿ ಅಡಿಯಲ್ಲಿ ವಿದ್ಯುತ್ ಸಂ ವಿದ್ಯುತ್ ಸಂಕರ್ ಸಂಪರ್ಕ ಪಡೆಯಲು ಆದೇಶ ಮಾಡಿರ್ತಾರೆ. ಇದರಿಂದ ಎಷ್ಟೋ ಜನ ರೈತರು ಕಂಗಾಲಾಗಿ ಬೆಳೆ ಬೆಳೆದರ ಆರಾಮಾಗಿ ಮನೆ ಕೂತಿದ್ದಾರೆ, ನಿಷ್ಪ್ರಯೋಜಕರಾಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಹಾಕಿ ಬೋರ್ವೆಲ್ ಕೊರ್ಸರೆ ವಿದ್ಯುತ್ ಶಕ್ತಿ ಇಲಾಖೆಗೆ ಲಕ್ಷಾಂತರ ರೂಪಾಯಿ ಕಟ್ಟಬೇಕು. ಬೋರ್ ಹಾಕಕ್ಕೆ ಅವರು ಒಡವೆಗಳೆಲ್ಲ ಅಡ ಇಕ್ಕಿ ಅವರು ಬೋರ್ ಹಾಕಿಸ್ತಾರೆ. ಇನ್ನ ಬೋರ್ವೆಲ್ಗೆ ಸಪ್ಲೈ ಸಂಪರ್ಕ ತಗೋಬೇಕಾದ್ರೆ, ವಿದ್ಯುತ್ ಶಕ್ತಿ ಸಂಪರ್ಕ ತಗೋಬೇಕಾದ್ರೆ ಮನೆ ಮಾರಬೇಕು, ಇಲ್ಲ ಅಂತಂದ್ರೆ ಜಮೀನು ಅಡ ಇರಬೇಕು. ಅಂತ ಪರಿಸ್ಥಿತಿಯಲ್ಲಿ ಏನು ದಿಕ್ಕು ತೋಚ್ದಿರಾ ಸುಮ್ಮನೆ ಕೈ ಕಟ್ಟು ಕೂತಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ನಾವೊಂದು ಧರಣಿ, ಒಂದು ಮುಷ್ಕರ ಕಾಲ್ ಮಾಡಿದಾಗ ನಮಗೆ ರೈತ ಸಂಘದ ನಾಯಕರು, ರಾಜ್ಯಾಧ್ಯಕ್ಷರು ಆಗ ರಜಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ನಮಗೆ ಭುಜ ಕಟ್ಟಿ, ನಮಗೆ ಬೆನ್ನು ತಟ್ಟಿ ನಾವಿದ್ದೀವಿ, ನೀವು ಮುಂದೆ ನಡೀರಿ ಅಂತ ಅಂದ್ಬಿಟ್ಟು ಎಲ್ಲ ಬೇಡಿಕೆಗಳು ಈಡೇರಿಸುವ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಅದೇ ತರಹ ಕರ್ನಾಟಕ ರಾಜ್ಯದಲ್ಲಿ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ ಅಂತಿದೆ, ಅಲ್ಲಿ ಅಧ್ಯಕ್ಷರು ಅನ್ನೋದು ಒಂದು ಒಂದು ಜವಾಬ್ದಾರಿಯುತ ಒಂದು ಸ್ಥಾನ ಇದೆ. ಯಾರೇ ಬಂದ್ರೆ ಏನಾಗಿದೆ ಅಂತಂದ್ರೆ ವಿದ್ಯುತ್ ಸರಬರಾಜು ಕಂಪನಿಗಳು ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ, ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾರೆ. ಅದಕ್ಕೆ ನಮ್ದು ಒಕ್ಕೂರಿನ ಕೂಗು ರಾಜ್ಯ ಇಡೀ ರಾಜ್ಯದ ರೈತರು ಹಾಗೂ ಗುತ್ತಿಗೆದಾರರು, ಕಾರ್ಮಿಕ ವರ್ಗದವರು, ದೀನ ದಲಿತರು, ಬಡವರು ಇಷ್ಟೇ ಕೇಳ್ಕೊಳ್ಳೋದು.
Chikkaballapura ಜಿಲ್ಲೆಯ ಎಲ್ಲ ನಾಗರಿಕರೇ, ಈ ಸರ್ಕಾರ ಬಂದಾಗಿನಿಂದ ಸಾಮಾನ್ಯ ಜನಗಳ ಮೇಲೆ ಬೇರೆ ಬೇರೆ ರೀತಿಯ ದೌರ್ಜನ್ಯ, ಬೇರೆ ಬೇರೆ ರೀತಿಯ ಅನಾಚಾರ ನಡೀತಾನೆ ಇದೆ. ಅದಕ್ಕೆ ಮತ್ತೊಂದು ಸಾಕ್ಷಿ ಇವತ್ತು ಈ ದಿನ ನನ್ನೆಲ್ಲ ಸ್ನೇಹಿತರು, ರೈತರು ಮಾಡ್ತಾರಂತಹ ಧರಣಿ. ಗುತ್ತಿಗೆದಾರರು ಇವತ್ತು ರಸ್ತೆಗೆ ಇಳಿದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡುವಂತಹ ಒಂದು ಸಂದರ್ಭವನ್ನ ಈ ಸರ್ಕಾರ ತಂದಿಟ್ಟಿದೆ. ನಿಮ್ಮ ಸರ್ಕಾರ ಈಗಾಗಲೇ ಬೊಕ್ಕಸ ಖಾಲಿಯಾಗಿ ಸಾಲದ ಹೊರೆ ಹೊತ್ಕೊಂಡು ಜನಗಳಿಗೆ ಏನು ನೀವು ಗ್ಯಾರಂಟಿಗಳನ್ನ ಕೊಟ್ರಿ, ಆ ಗ್ಯಾರಂಟಿಗಳನ್ನ ನಡ್ಕೊಳಕ್ಕಾಗ್ದಿರ ಈ ದಿನ ಬೇರೆ ಬೇರೆ ಶುಲ್ಕಗಳನ್ನ, ಬೇರೆ ಬೇರೆ ಹಣವನ್ನ ಜನ ಕಟ್ಟೋ ಹಾಗೆ ಮಾಡಿ ಬೇರೆ ಬೇರೆ ದಾರಿನಲ್ಲಿ, ಬೇಡದ ದಾರಿನಲ್ಲಿ ಖಜಾನೆ ತುಂಬಿಸ್ಕೊಳಕ್ಕೆ ತಾವು ಮಾಡ್ತಾ ಇರುವಂತಹ ಈ ಕ್ಷುಲ್ಲಕ ಏನು ನಿಮ್ಮ ಯೋಜನೆಗಳಿದೆ, ಈ ಯೋಜನೆಗಳಿಗೆ ನಮ್ಮೆಲ್ಲರ ಧಿಕ್ಕಾರ ಇದೆ.
ಈ ದಿನ ಒಂದು ಮೀಟರ್ ಹಾಕ್ಬೇಕು ಅಂತಂದ್ರೆ ಸಾವಿರ ರೂಪಾಯಿ ಇರುವಂತ ಮೀಟರ್ನ ಆರು ಸಾವಿರ ರೂಪಾಯಿ ಮಾಡ್ತೀರಾ. ಒಬ್ಬ ಗುತ್ತಿಗೆದಾರ ಲೈಸೆನ್ಸ್ ತಗೊಳಕ್ಕೆ ಒಂದು ಸಾವಿರ ರೂಪಾಯಿ ಇರುವಂತದನ್ನ ಹತ್ತು ಸಾವಿರ ಮಾಡ್ತೀರಾ. ಈ ರೀತಿಯಾದಂತಹ ಯೋಜನೆಗಳನ್ನ ಮಾಡಿ ನಿಮ್ಮ ಉಳುಕುಗಳನ್ನ ಮುಚ್ಚಿಟ್ಕೊಂಡು ಜನಗಳ ಜೀವನದ ಮೇಲೆ ಬರೆ ಎಳೆಯುವಂತಹ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಾ. ಇಂತಹ ನಿಮ್ಮ ಈ ಚೀಪ್ ಟ್ಯಾಕ್ಟಿಕ್ಸ್ ಏನಿದೆ ಇದನ್ನ ತಾವು ನಿಲ್ಲಿಸದೇ ಇದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, chikkaballapuraದಿಂದ ಸಾಮಾನ್ಯ ಜನತೆಯ ಪರವಾಗಿ ಈ ಕೂಗನ್ನ ಕೂಗ್ತಾ ಇದ್ದೀವಿ. ನೀವು ಮಾಡ್ತಾ ಇರೋದು, ಈ ಜನಗಳಿಗೆ ತೊಂದರೆ ಕೊಡ್ತಾ ಇರೋದು ನಿಮಗೂ ಒಳ್ಳೇದ? ಅತ್ಯಂತ ಹಿಂದುಳಿದ ವರ್ಗದಿಂದ ಬಂದಂತಹ ತಾವು ಈ ರೀತಿ ಹಿಂದುಳಿದ ವರ್ಗದವರನ್ನ, ಶೋಷಿತರನ್ನ ಮತ್ತೆ ಮತ್ತೆ ತುಳಿಯುವಂತಹ ಕೆಲಸ ಮಾಡ್ತಿದ್ದೀರಲ್ಲ, ಇದು ನಿಮಗೆ ಮನಸ್ಸಿಗೆ ಸಂತೋಷ ಕೊಡುವಂತ ಕೆಲಸನ? ತಮ್ಮ ಕೈಲ ಆಗದಂತಹ ಗ್ಯಾರಂಟಿಗಳ ಭರವಸೆ ಕೊಟ್ಟು ಆ ಭರವಸೆಗಳನ್ನು ಈಡೇರಿಸಕ್ಕೆ ತಮ್ಮ ಕೈಯಲ್ಲಿ ಆಗದಿರಾ ಈ ದಿನ ಜನಗಳ ಮೇಲೆ ಏನಿವತ್ತು ಈ ರೀತಿಯಂತಹ ಒಂದು ಬೇಡದಂತಹ ಶುಲ್ಕಗಳನ್ನ ಹೇರುವಂತ ಕೆಲಸ ಮಾಡ್ತಿದ್ದೀರಾ, ಇದು ನಿಮ್ಮ ಸರ್ಕಾರಕ್ಕೆ ಶೋಭೆ ತರುವಂತದ ಅಂತ ನಾವು ಈ chikkaballapurada ಜನತೆಯ ಮುಖಾಂತರ ನಿಮ್ಮನ್ನ ಕೇಳ್ತಾ ಇದ್ದೀವಿ. ದಯವಿಟ್ಟು ಗೊತ್ತಿದೆ ಇವತ್ತು ಸರ್ಕಾರ ಏನ್ ನಡೀತಾ ಇದೆ ಅಂತ. ಮಾನ್ಯ ಮಂತ್ರಿಗಳು ಹೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ದಿರೋದಕ್ಕೆ ನಾನು ಹಾಸ್ಪಿಟಲ್ ಇದ್ದಿದ್ದು ಕಾರಣ ಅಂತ ಹೇಳ್ತಾರೆ. ಇಂತಹ ಒಂದು ಕ್ಷುಲ್ಲಕ ಕಾರಣ ಕೂಡ ಕೊಡಬಹುದು ಅಂತ ನಿಮ್ಮ ಸರ್ಕಾರ ಇವತ್ತು ನಿರೂಪಿ ನಿರೂಪಿಸಿದೆ. ಯಾರೋ ಒಬ್ರು ಹಾಸ್ಪಿಟಲ್ ಇದ್ರೆ ಮೂರ್ ತಿಂಗಳಿಂದ ಐದ್ ತಿಂಗಳಿಂದ ಹೆಣ್ಮಕ್ಳಿಗೆ ಬರ್ಬೇಕಾಗಿರೋ ಹಣ ಬರ್ಲಿಲ್ಲ ಅಂತಂದ್ರೆ ನಾನು ಹಾಸ್ಪಿಟಲ್ ಇದ್ದೆ ಬಂದಿಲ್ಲ ಅನ್ನುವಂತಹ ಒಂದು ಕ್ಷುಲ್ಲಕ ಕಾರಣ ನೀವು ಕೊಡ್ತೀರಾ ಅಂತಂದ್ರೆ ಯಾವ ಮಟ್ಟಕ್ಕೆ ನಿಮ್ಮ ಸರ್ಕಾರ ಇಳಿದಿದೆ ಅಂತ ತಾವು ಯೋಚನೆ ಮಾಡಬೇಕು. ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಹತ್ತು ಹಲವು ಬಾರಿ ತಾವು ಹಣಕಾಸು ಸಚಿವರಾಗಿ ರಾಜ್ಯವನ್ನ ಮುನ್ನಡೆಸುವಂತವ್ರು ಇವತ್ತು ರಾಜ್ಯವನ್ನ ಈ ಅಧೋಗತಿಗೆ ತಗೊಂಡ್ಬಂದು ಇವತ್ತು ನನ್ನೆಲ್ಲ ಏನು ಆ ರೋಡ್ನಲ್ಲಿ ನಿಲ್ಸುವಂತಹ ರೈತರನ್ನ ರೋಡ್ನಲ್ಲಿ ನಿಲ್ಸುವಂತಹ ಕೆಲಸ ಮಾಡ್ತಿದ್ರಲ್ಲ, ನೀವು ಗುತ್ತಿಗೆದಾರರ ಮೇಲೆ ಹಾಕುವಂತಹ ಹೆಚ್ಚುವರಿ ಶುಲ್ಕ ನೇರವಾಗಿ ರೈತರ ತಲೆಗೆ ಬರುತ್ತೆ ಅನ್ನೋದನ್ನ ತಮ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ರೈತರ ನೀರಾವರಿ ಪಂಪ್ ಸೆಟ್ಗಳಿಗೆ ಏನು ಇದಕ್ಕೆ ಮೊದಲು ಮೂವತ್ತು ಸಾವಿರ ರೂಪಾಯಿ ಅಕ್ರಮ ಸಕ್ರಮ ಯೋಜನೆಗೆ ತಾವು ಮಾಡಿದ್ರಿ, ಅದನ್ನು ಎರಡು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಮಾಡುವಂತಹ ಒಂದು ದುಸ್ಥಿತಿಗೆ ಸರ್ಕಾರವನ್ನ ತಗೊಂಡ್ಬಂದಿದ್ದೀರಲ್ಲ, ಇದಕ್ಕೆ ನಿಮ್ಗೆ ನಿಜವಾಗ್ಲೂ ನಾಚಿಕೆ ಆಗಲ್ವಾ ಅಂತ ಈ ಕಾಂಗ್ರೆಸ್ ಸರ್ಕಾರವನ್ನು ನಾವು ಕೇಳ್ತಾ ಇದೀವಿ. ದಯವಿಟ್ಟು ಸಿದ್ದರಾಮಯ್ಯನವರೇ, ಹಾಗೂ ವಿದ್ಯುತ್ ಮಂತ್ರಿಗಳಾದ ಜಾರ್ಜ್ ರವರೇ, ನಿಮಗೆ ನೈತಿಕತೆ ಇದ್ರೆ, ಮನಸ್ಸಾಕ್ಷಿ ಇದ್ರೆ, ಏನು ತಾವು ಈ ಅತಿಯಾದ ಶುಲ್ಕವನ್ನು ಏರಿದ್ದೀರಾ, ಇದೇ ಕ್ಷಣದಲ್ಲಿ ತಾವು ವಾಪಸ್ ತಗೊಬೇಕು. ತಾವು ಗುತ್ತಿಗೆದಾರರ ಮೇಲೆ ಹೇರ್ತಾ ಇರುವಂತಹ ಪ್ರತಿಯೊಂದು ಎಕ್ಸ್ಟ್ರಾ ಏನು ಶುಲ್ಕವನ್ನ ಹಾಕ್ತಾ ಇದ್ದೀರಾ, ಅತಿಯಾದ ಶುಲ್ಕವನ್ನ ತಾವು ಏನು ಹಾಕ್ತಾ ಇದ್ದೀರಾ, ಅದು ರೈತರ ತಲೆಗೆ ಬರುತ್ತೆ. ಯಾರು ಗುತ್ತಿಗೆದಾರರು ತಮ್ಮ ಕೈಯಿಂದ ಹಾಕಿ ಮಾಡುವಂತದ್ದು ಏನಿಲ್ಲ. ಆ ಗುತ್ತಿಗೆದಾರರು ಏನು ಕೈಯಿಂದ ಹಾಕ್ತಾರೆ ಅದನ್ನ ಮತ್ತೆ ರೈತರಿಂದನೇ ವಸೂಲಿ ಮಾಡಬೇಕು ಸ್ವಾಮಿ. ಇಂತಹ ಒಂದು ಪರಿಸ್ಥಿತಿಗೆ ನೀವು ರೈತರನ್ನ ತಗೊಂಬಂದು ಹೊಡ್ತಾ ಇದ್ದೀರಾ, ರೈತರ ಪರವಾದ ಸರ್ಕಾರ ಅಂತ ಹೇಳ್ತೀರಾ, ಇದನ್ನ ನೀವು ಮಾಡ್ತಾ ಇರೋದು ಅಂತ ಈ ಒಂದು ವೇದಿಕೆ ಮುಖಾಂತರ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ಈ ದಿನ ನಾವು ಏನು ಒಂದು ಹೆಜ್ಜೆ ಇಟ್ಟಿದ್ದೀವಿ, ಧರಣಿ ಮುಖಾಂತರ ತಮ್ಮ ವಿರುದ್ಧವಾಗಿ ನಾವು ಏನು ಒಂದು ಘೋಷಣೆಯನ್ನ ಕೂಗ್ತಾ ಇದ್ದೀವಿ, ಈ ಘೋಷಣೆ ಮುಂದೆ ನಿಮ್ಮ ಸರ್ಕಾರ ಬೀಳೋವರೆಗೂ ಹೋಗ್ಬಾರ್ದು ಅಂತಂದ್ರೆ ಈಗಲೇ ತಾವು ಎಚ್ಚೆತ್ತುಕೊಳ್ಳಬೇಕು. ಈಗಲೇ ನನ್ನ ರೈತರ ಪರವಾಗಿ, ನನ್ನ ಗುತ್ತಿಗೆದಾರರ ಪರವಾಗಿ, ಈಗಾಗಲೇ ಗುತ್ತಿಗೆದಾರರು ಬೀದಿಗೆ ಬಂದಿದ್ದಾರೆ, ಕಷ್ಟ ಆಗ್ತಿದೆ, ಸಾಲಕ್ಕೆ ಬಡ್ಡಿ ಕಟ್ಟಕ್ಕಾಗ್ತಿಲ್ಲ ಗುತ್ತಿಗೆದಾರರ ಕೈಯಲ್ಲಿ. ಅಂತಹ ಗುತ್ತಿಗೆದಾರರನ್ನ ಎಷ್ಟೋ ಜನಕ್ಕೆ ಕೆಲಸ ಕೊಡುವ ಕೆಲಸ ಕೊಡುವಂತಹ ಆ ಉದ್ಯೋಗದಾತರ, ಆ ಗುತ್ತಿಗೆದಾರರನ್ನ ತಾವು ಬೀದಿಗೆ ತಂದು ನಿಲ್ಲಿಸ್ತಾ ಇದ್ದೀರಾ ಅಂತಂದ್ರೆ ಶುಲ್ಕ ಹೆಚ್ಚಾಗೋದು ಅರ್ಥ ಮಾಡ್ಕೊಂತೀವಿ. ಸಾವಿರ ರೂಪಾಯಿ ಇರೋದು ಸಾವಿರದ ನೂರು ರೂಪಾಯಿ ಮಾಡಿದ್ರೆ ಸರಿ ರೀ, ಸಾವಿರ ರೂಪಾಯಿ ಇರೋದು ಹತ್ತು ಸಾವಿರ ಮಾಡಿದ್ರೆ, ಮೂವತ್ತು ಸಾವಿರ ಇರೋದು ಹತ್ತು ಲಕ್ಷ ಮಾಡಿದ್ರೆ ಮಾನ ಮರ್ಯಾದೆ ಇದೆಯಾ ನಿಮಗೆ ಅಂತ ಕೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ಎರಡು ವರ್ಷಗಳಲ್ಲಿ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯವನ್ನು ಅಧೋಗತಿಗೆ ತಂದಿದೆ. ರಸ್ತೆಗಳೆಲ್ಲ ಹಾಳು ಬಿದ್ದಿದೆ, ಯಾವುದೇ ನೀರಾವರಿ ಯೋಜನೆಗಳಿಲ್ಲ, ಯಾವುದೇ ಒಳ್ಳೆ ಯೋಜನೆಗಳಿಲ್ಲ. ಅಂತದ್ರಲ್ಲಿ ಇವತ್ತು ಜನಗಳನ್ನ ಬೀದಿಗೆ ತರುವಂತ ಕೆಲಸ ಮಾಡ್ತಿದ್ರಲ್ರಿ, ನಾಚಿಕೆ ಆಗ್ಬೇಕು ನಿಮ್ಗೆ ಅಂತೇಳಿ ಈ ಮುಖಾಂತರ ನಾವೆಲ್ಲರೂ ಸಹ, ನನ್ನ ಪಕ್ಷ ಸಹ ನನ್ನ ಗುತ್ತಿಗೆದಾರರ ಪರವಾಗಿದ್ದೀವಿ, ನಾವೆಲ್ಲರೂ ನಮ್ಮ ಗುತ್ತಿಗೆದಾರರ ಪರವಾಗಿ, ನನ್ನ ರೈತರ ಪರವಾಗಿ ನಿಂತಿದ್ದೀವಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ. ನಾವು ಜಿಲ್ಲೆಯಲ್ಲಿ ಯಾವುದೇ ಕಾರಣಕ್ಕೂ ಅನುಷ್ಠಾನ ತರೋದಕ್ಕೆ ನಾವು ಬಿಡೋದಿಲ್ಲ. ಇದರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ಇದರ ವಿರುದ್ಧ ನಾವು ಆ, ಗಟ್ಟಿಯಾಗಿ ನಿಂತ್ಕೊಂತೀವಿ. ನೀವು ಮಾಡೋ ಅನಾಚಾರಗಳಿಗೆಲ್ಲ ನಾವು ಬಕ್ಕೊಂಡು ಹೋಗೋಕೆ ಬ್ರಿಟಿಷ್ ಸರ್ಕಾರ ಇಲ್ಲ ರೀ, ಪ್ರಜಾಪ್ರಭುತ್ವ ಸರ್ಕಾರ ಇರೋದು. ನನ್ನ ಅಂಬೇಡ್ಕರ್ ಕೊಟ್ಟಿರೋ ಪ್ರಜಾಪ್ರಭುತ್ವ ಸರ್ಕಾರ ಇರೋದು. ನೀವು ಮಾಡೋ ಎಲ್ಲ ಅನಾಚಾರಗಳನ್ನ ಸಹಿಸ್ಕೊಂತೀವಿ ಅಂತ ತಾವು ಅನ್ಕೊಳೋದು ಬೇಡ. ಸಿದ್ದರಾಮಯ್ಯನವರೇ, ಮುಂದೆ ನಿಮ್ ಸರ್ಕಾರ ಬೀಳಕ್ಕೆ ಇದೇ ಮೊದಲನೇ ಹೆಜ್ಜೆ ಆಗೋದು ಬೇಡ. ಗುತ್ತಿಗೆದಾರರ ಹೊಟ್ಟೆ ಉರಿ ನಿಮಗೆ ಶಾಪ ಆಗೋದ್ ಬೇಡ, ರೈತರ ಹೊಟ್ಟೆ ಉರಿ ನಿಮಗೆ ಶಾಪ ಆಗೋದ್ ಬೇಡ. ದಯವಿಟ್ಟು ಇನ್ನಾದ್ರೂ ನಿಮ್ಮ ಬುದ್ಧಿನ ತಿದ್ಕೊಳ್ಳಿ, ಜನಗಳ ಪರವಾಗಿ ಕೆಲಸ ಮಾಡಿ ಅಂತ ಹೇಳ್ತಾ ಈ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಇದು ಇವತ್ತಿನ ಹೋರಾಟ ಆರಂಭ ಮಾತ್ರ, ಮುಂದೆ ನಿಮ್ಮ ಸರ್ಕಾರದ ಬುಡಕ್ಕೆ ಬರುತ್ತೆ. ದಯವಿಟ್ಟು ಇದನ್ನ ಮನಸ್ಸಲ್ಲಿ ಇಟ್ಕೊಬೇಕು ಅಂತ ಈ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ. ನನ್ಗೆ ಸಂಘಟನೆಗೆ.
ಇರ್ಲಿ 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 ಇರ್ಲಿ, ಇರ್ಲಿ ಅಣ್ಣ, ಇರ್ಲಿ ಬಿಡೋಣ, ತಗೊಳೈತೆ ಬೇಡ.